ಪ್ರಶ್ನೆ ತಗೊಳ್ಳಿ ಮಾದೇಗೌಡ.
ಮಂತ್ರಿಗಳು ಬಂದಿಲ್ಲ.
ಇಲ್ಲ. ಸಿ ಟಿ ರವಿ ವರ್ಗಾವಣೆ ಆಗಿದೆ. ನಿಮ್ಮ ವರ್ಗಾವಣೆ ಆಗಿದೆ, ಮುಖ್ಯಮಂತ್ರಿಗಳ ವರ್ಗಾವಣೆ ಆಗಿದೆ. ಎಸ್ ರವಿ.
ಸಭಾಪತಿಗಳೇ, ಕಳೆದ ಮೊದಲನೇ ಮಂಗಳವಾರ ನೀವು ಎರಡನೇ ಮುಂದಿನ ವಾರದಲ್ಲಿ ಉತ್ತರ ಕೊಡಿಸ್ಬೇಕು ಅಂತ ಹೇಳಿದ್ರಿ ಮಾನ್ಯ ಮುಜರಾಯಿ ಇಲಾಖೆ ಸಚಿವರಿಗೆ. ಇದು ಲಾಸ್ಟು ಟ್ಯೂಸ್ಡೇ, ಇನ್ನು ಇದು ಬಿಟ್ಟರೆ ನಮಗಿನ್ನ ಅವಕಾಶವೇ ಸಿಗಲ್ಲ.
ಸಭಾನಾಯಕರೇ ನೋಡಿ, ಅದು ನಾ ಹೇಳಿದ್ದೀನಿ ನಿಮ್ಗೆ ಕೊಡಿಸುತ್ತೀವಿ.
ಮಾನ್ಯ ಸಭಾಪತಿಗಳೇ, ಉಪಮುಖ್ಯಮಂತ್ರಿಗಳು ಸೋಮವಾರ ಉತ್ತರ ಕೊಡ್ತೀನಿ ಅಂತ ಹೇಳಿದ್ರು.
ಈಗ ಮುಗಿಲಿ, ಆಮೇಲೆ ಕ್ವಶನ್ ಮುಗಿಲಿ ಕೆಳಗಿದೆ. ನಾಳೆ ನಾಳೆ ತಗೋತಾ ರವಿ, ಸಿ ಟಿ ರವಿ ನಾಳೆ. ಎಸ್ ರವಿ. ಭೋಜೇಗೌಡ.
ಧನ್ಯವಾದಗಳು. ಮಾನ್ಯ ಬೃಹತ್ ಮತ್ತು ಮಧ್ಯಮ ಕೈಗಾರಿಕಾ ಸಚಿವರಿಗೆ ಪ್ರಶ್ನೆ ಸಂಖ್ಯೆ 1168ನ್ನು ಕೇಳಬಯಸುತ್ತೇನೆ.
ಸಭಾಪತಿಗಳೇ, ಉತ್ತರವನ್ನು ಒದಗಿಸಲಾಗಿದೆ.
ಉತ್ತರ ಕೊಟ್ಟಿದ್ದಾರೆ, ನನ್ಗೆ ಗೊತ್ತಿಲ್ಲ ಸಾಹೇಬರು, ವೆಲ್ ವರ್ಸ್ಡ್ ವಿತ್ ಆಲ್ ಎಕ್ಸ್ಪೀರಿಯನ್ಸ್.
ಹೇಳಿ.
ಗೌಡ, ನೇರವಾಗಿ ಪ್ರಶ್ನೆ ಕೇಳಿ, ಮುಂದೆ ಬೇಗ ಬೇಗ ಮುಗಿಸ್ಬೇಕು, ಟೈಮ್ ಇಲ್ಲ.
ಹೇಳಿ, ಹೇಳಿ.
ನೀವು ಪ್ರಶ್ನೆ ಕೇಳಿ.
ಶುರು ಮಾಡಲಿಲ್ಲ, ಬೇಗ ಬೇಗ ಮುಗಿಸೋದು ಈಗ.
ಪ್ರಶ್ನೆ ಕೇಳಿ ಅಂದೆ, ಭಾಷಣ ಮಾಡಬೇಡಿ.
ಏನು ಅರ್ಜೆಂಟ್ ಇದೆಯಾ ನಮ್ಮ ಸಭಾಪತಿಗಳಿಗೆ ಗೊತ್ತಿಲ್ಲ ನನಗೆ. ಇದರಲ್ಲಿ 21-22ರಲ್ಲಿ ಒಟ್ಟು 64 ಕಾರ್ಯಕ್ರಮಗಳು ಕೊಟ್ಟಿದ್ದೀರಿ. ಅದರಲ್ಲಿ ಅನ್ನ ಕೋಟಿ ಅಲ್ವಾ ಅದು?
ಹೌದು, 11 ಕೋಟಿ 71 ಲಕ್ಷ.
71. 22-23ರಲ್ಲಿ 291ಕ್ಕೆ 107 ಕೋಟಿ. 126ರಲ್ಲಿ, 23-24ರಲ್ಲಿ 126ಕ್ಕೆ 102 ಕೋಟಿ. ಇದರಲ್ಲಿ ಅನುಬಂಧ ಕೊಟ್ಟಿದ್ದೀರಿ.
ಅನುಬಂಧನ ಕೊಟ್ಟಿದ್ದೀವಿ ಅದಕ್ಕೆ.
ನನಗೆ ಬಂದಿರೋ ಮಾಹಿತಿ ಪ್ರಕಾರ ಅರ್ಹ ವ್ಯಕ್ತಿಗಳಿಗೆ ಕೊಟ್ಟಿಲ್ಲ ಅಂತಕ್ಕಂಥದ್ದು, ಕೆಲಸ ಕೊಟ್ಟಿಲ್ಲ ಅಂತ ತಾವು ಹೇಳ್ಬೇಕು, ನಂಗೆ ಗೊತ್ತಿಲ್ಲ ವಿಷಯ. ಅದು ಬಂದಿರತಕ್ಕಂಥ ವಿಷಯ, ಮಾಹಿತಿ ಹೊರಗಡೆ ಮಾಹಿತಿ ಈ ರೀತಿ ಇದೆ. ಅದಕ್ಕೆ ತಾವು ಸೂಕ್ತವಾದ ಬಂದೋಬಸ್ತ್ ಮಾಡಬೇಕು ಡಿಪಾರ್ಟ್ಮೆಂಟ್. ಪಾಪ ಎಲ್ಲದನ್ನು ನೀವೇ ನೋಡೋಕ್ಕಾಗೋದಿಲ್ಲ. ನಿಮ್ಮ ಅಧಿಕಾರಿ ವರ್ಗದೊಳಗಡೆ ಕೆಳಗಡೆ ಏನಾಗ್ತದೆ ಅನ್ನೋ ವಿಚಾರವನ್ನು ಸ್ವಲ್ಪ ಸಾರ್ವತ್ರಿಕವಾಗಿರ್ತಕ್ಕಂಥ ಇಂಪಾರ್ಟೆನ್ಸನ್ನು ಸ್ವಲ್ಪ ಗಂಭೀರವಾಗಿ ಪರಿಗಣಿಸ್ಬೇಕು ಅನ್ನೋದು ನನ್ನ ಮನವಿ ಅಷ್ಟೇ, ಬೇರೆ ಏನಿಲ್ಲ. ಒಂದು. ಎರಡನೇದರಲ್ಲಿ ಈ ಇದರಲ್ಲಿ ವ್ಯವಹಾರ ಸಹವರ್ತಿಗಳು ಅಂತ ಅನುಬಂಧ ಎರಡರಲ್ಲಿ ಲಗತ್ತಿಸಿದೆ. ಸಹವರ್ತಿಗಳು ಅಂದರೆ ಏನು ಮಾನದಂಡ, ಅವರು ಯಾವ ರೀತಿ ಇರ್ತಾರೆ?
ಕೊಟ್ಟಿದ್ದೀವಿ ಎಲ್ಲನೂ, ಅದನ್ನು ಕೂಡ ಕೊಟ್ಟಿದ್ದೀವಿ.
ಅದು ಸಹವರ್ತಿಗಳಂದ್ರೆ ಲಿಸ್ಟ್ ಕೊಟ್ಟಿದ್ದೀರಿ,
ಅದೆಲ್ಲ ಇನ್ಕಾರ್ಪೊರೇಷನ್ ಮಾಡಿಕೊಂಡು ಹೇಳ್ತೆ ಹೇಳಿ ಕೇಳಿ.
ಲಿಸ್ಟ್ ಕೊಟ್ಟಿದ್ದೀರಿ. ಅವ್ರಿಗೆ ಮಾನದಂಡ ಏನು, what under which qualification ಅವ್ರಿಗೆ ಆ ರೀತಿಯಲ್ಲಿ ಅವ್ರಿಗೆ ಕೊಡೋದಕ್ಕೆ ಅರ್ಹರಿದ್ದಾರೆ ಅನ್ನೋ ವಿಚಾರಗಳನ್ನು ಸ್ವಲ್ಪ ಬೆಳಕು ಚೆಲ್ಲಿದರೆ ಭಾರಿ ಒಳ್ಳೆಯದು ಅಂತ ವಿಚಾರ. ಇನ್ನು ಮೂರನೇದು ಅನುಬಂಧ ಮೂರರಲ್ಲೂ ಕೂಡ ಇದು ಲಗತ್ತಿಸಿದಿರಿ, ಯಾರ್ಯಾರು ಏನು ಅನ್ನೋದು ವಿಚಾರ. ಇದು ಒಟ್ಟಾರೆ ಇದರೊಳಗಡೆ ಈ ಪ್ರಶ್ನೆ ಕೇಳಿರ್ತಕ್ಕಂಥ ವಿಚಾರದಲ್ಲಿ ಸರ್ಕಾರದ ಸ್ವಾಮ್ಯಕ್ಕೆ ಸಂಬಂಧಪಟ್ಟಂಥ ಈ ಸಂಸ್ಥೆಗಳಿಂದ ಬೇರೆ ಸಹವರ್ತಿಗಳು, ಮಧ್ಯವರ್ತಿಗಳು ಇದರಲ್ಲಿ ಭಾಳ ಹಣ ದುರುಪಯೋಗ ಆಗ್ತಕ್ಕಂಥದ್ದು ಭಾಳ ಮೇಲ್ನೋಟಕ್ಕೆ ಕಾಣ್ತಾ ಇದೆ ಅನ್ನೋದು
ನಿರ್ದಿಷ್ಟವಾಗಿದ್ದರೆ ಹೇಳ್ರಿ. ನಾನು
ಅಲ್ಲ, ಇದು ಮೇಲ್ನೋಟಕ್ಕೆ ಕಾಣ್ತಾ ಇರತಕ್ಕಂಥ ಇದನ್ನು ಪರಾಮರ್ಶಿಸಿ ತಾವು ಅದನ್ನು ಸರಿ ಮಾಡ್ಬೇಕಂತ ನಾನು ತಮ್ಮಲ್ಲಿ ವಿನಂತಿ ಮಾಡ್ತೇನೆ.
ಸಚಿವರು.
ಸನ್ಮಾನ್ಯ ಸಭಾಪತಿಗಳೇ, ಸುದೀರ್ಘವಾದ ಉತ್ತರವನ್ನ ಕೊಟ್ಟಿದ್ದೀವಿ, ಎಲ್ಲ ಅನುಬಂಧನೂ ಕೂಡ ಕೊಟ್ಟಿದ್ದೀವಿ. ಇವರು ಸಹವರ್ತಿಗಳ ಮೂಲಕ ಅಂತ ಕೇಳ್ತೀರಿ. ಅದರಲ್ಲಿ ಏನಿದೆ, ಅದು ಟೆಂಡರನ್ನು ಮಾಡ್ತದೆ. ಆ ಟೆಂಡರ್ನಲ್ಲಿ ಇವತ್ತು ದಿವಸ ಏನು ಎಲಿಜಿಬಿಲಿಟಿ ಇದೆ ಅಂತ ಅದನ್ನು ಪಬ್ಲಿಸೈಸ್ ಮಾಡ್ತದೆ. ಆಮೇಲೆ ಆ ಎಂಪೆನಲ್ಮೆಂಟ್ ಆಗುತ್ತೆ, ಯಾರು ರಿಜಿಸ್ಟ್ರೇಷನ್ ಮಾಡ್ಕೊ ಅದಕ್ಕೂ ಕೂಡ ಇನ್ಕಾರ್ಪೊರೇಷನ್ಗೂ ಒಂದು ನಿಮ್ಗೆ ಕಳ್ಸಿದ್ದೀನಿ, MOU ಏನಿದೆ ಕಳ್ಸಿದ್ದೀನಿ ನಿಮಗೆ. ಇದು ನಂತರ ಲೋವೆಸ್ಟು ಯಾರು ಇರ್ತಾರೆ ಅವ್ರಿಗೆ ಇವತ್ತು ದಿವಸ ಅದನ್ನ ಟೆಂಡರ್ ಕೊಡ್ತಾ ಇದ್ದೀವಿ ಏನ್ರಿ. ಹೀಗಾಗಿ ಇಲ್ಲಿವರೆಗೆ ನಮಗೆ ನಿರ್ದಿಷ್ಟವಾಗಿ ಅವ್ರು ಹೇಳಿದರೆ.
ಮೊನ್ನೆ ಸಭಾಧ್ಯಕ್ಷರೇ, KHB ಇಂದ ಇದು ಲೇಔಟ್ ಮಾಡಿರೋದು ಸಭಾಧ್ಯಕ್ಷರೇ. 2002-3ರಲ್ಲಿ ಕೊಳವೆ ಬಾವಿಯಿಂದ ನೀರು ಕೊಡ್ತಾ ಇದ್ವಿ ಸಭಾಧ್ಯಕ್ಷರೇ. ಅದಾದ ನಂತರ ಇದನ್ನು 2019ರಲ್ಲಿ ನಗರಸಭೆಗೆ ನಾವು ಹಸ್ತಾಂತರ ಮಾಡಿದ್ವಿ ಸಭಾಧ್ಯಕ್ಷರೇ. ಆದರೆ KHB ಅವರು ಕರೆಕ್ಟಾಗಿ ಮೇಂಟೈನ್ ಮಾಡಿಲ್ಲ ಸಭಾಧ್ಯಕ್ಷರೇ. ಕರ್ನಾಟಕ ಹೌಸಿಂಗ್ ಬೋರ್ಡ್ ಅವರು ಸರಿಯಾಗಿ ನಿರ್ವಹಣೆ ಮಾಡಿದ್ದ ಇಲ್ಲಿದ್ರಿಂದನೇ ಆ ಲೇಔಟ್ಗೆ ನೀರು ಸಮರ್ಪಕವಾಗಿ ಕೊಡ್ತಾ ಇಲ್ಲ ಸಭಾಧ್ಯಕ್ಷರೇ. ಅದು ಮುಂದುವರಿದ ಭಾಗವಾಗಿ ಸಭಾಧ್ಯಕ್ಷರೇ 2019ರಲ್ಲಿ ನಾವು ಕೊಟ್ವಿ. ಅದಾದಮೇಲೆ ಗೃಹ ಮಂಡಳಿಯಿಂದ ಸುಮಾರು 5.5 ಕೋಟಿ ರೂಪಾಯಿ ದುಡ್ಡು ಕೊಟ್ಟರು ಸಭಾಧ್ಯಕ್ಷರೇ, ಮುಖ್ಯ ರಸ್ತೆ ಇದೆಲ್ಲ ಮಾಡೋಕ್ಕೆ. ಮತ್ತು 446 ಲಕ್ಷ, 4 ಕೋಟಿ 46 ಲಕ್ಷ ಅದರಲ್ಲಿ ಖರ್ಚು ಮಾಡಿದ್ದೀವಿ ಸಭಾಧ್ಯಕ್ಷರೇ. ಮತ್ತು ಬಡಾವಣೆ ನಿರ್ಮಾಣ ಮಾಡುವಂಥ ಸಮಯದಲ್ಲಿ ಯಾವುದೇ ಮನೆಗಳು ಅಲ್ಲಿ ಆಗಿರಲಿಲ್ಲ ಸಭಾಧ್ಯಕ್ಷರೇ. ನಾವು ಲೈನ್ ಹಾಕೋಕ್ಕೆ ದುಡ್ಡು ಕೊಟ್ಟರು, ಮತ್ತು ಆ ಲೈನೆಲ್ಲ ನಾವು ಹಾಕ್ಕೊಟ್ವಿ ಸಭಾಧ್ಯಕ್ಷ. ಇನ್ನೂ 103 ಲಕ್ಷ ಇತ್ತು. ಅಲ್ಲಿ ನೀರು ಸರಬರಾಜು ಮತ್ತು ಬೀದಿ ದೀಪಗಳ ವ್ಯವಸ್ಥೆ ಮಾಡಲಿಕ್ಕೆ ಕ್ರಿಯಾಯೋಜನೆ ರೂಪಿಸಿ ಆದ್ಯತೆ ಅನುಗುಣವಾಗಿ ಅಲ್ಲಿ ಕ್ರಮ ತಗೋಬೇಕು ಅಂತ ಹೇಳಿದ್ವಿ ಸಭಾಧ್ಯಕ್ಷರೇ. ಮತ್ತು ಈಗಾಗಲೇ ಇವರು ಕೇಳಿರುವಂಥ ಪ್ರಶ್ನೆಗೆ ಸದರಿ ಆ ಬಡಾವಣೆಗೆ ಕಾವೇರಿ ಬಲ್ಕ್ ವಾಟರ್ ಸಪ್ಲೈಗೆ ಸುಮಾರು 93,59,000 ರೂಪಾಯಿನ 2012ನೇ ಸಾಲಿನಲ್ಲಿ ವಂತಿಗೆ ರೂಪದಲ್ಲಿ ಗೃಹ ಮಂಡಳಿಗೆ ಇವರು ಕೊಟ್ಟಿರ್ತಾರೆ ಸಭಾಧ್ಯಕ್ಷರೇ. ಮತ್ತು ಒಳಚರಂಡಿ ಮಂಡಳಿಗೆ ಕೊಟ್ಟಾದಾದಮೇಲೆ KHB ಬಡಾವಣೆವರೆಗೂ ಸುಮಾರು 200 ಮಿಲಿಮೀಟರ್ ವ್ಯಾಸದ ಪೀಡರ್ ಕೊಳವೆ ಮಾರ್ಗ ನಾವು ಮಾಡಿದ್ದೀವಿ ಸಭಾಧ್ಯಕ್ಷರೇ. ಅದ್ರ ಜೊತೆಗೆ ಈ ಪಂಪು ಅದನ್ನೆಲ್ಲ ದುರಸ್ತಿ ಮಾಡಲಿಕ್ಕೆ ಸುಮಾರು 16 ಲಕ್ಷ ಖರ್ಚು ಮಾಡಿದ್ದೀವಿ ಸಭಾಧ್ಯಕ್ಷರೇ. ಈ ಜಲ ಸಂಗ್ರಹಣಕ್ಕೆ ತುಂಬಿಸಿ ಚಾಲನೆಗೊಳಿಸಿ ಇಡೀ ಪ್ರಾಜೆಕ್ಟ್ನ ಗೃಹ ಮಂಡಳಿಗೆ ನಾವೇನು ಅವ್ರು ದುಡ್ಡು ಕೊಟ್ಟಿದ್ರು ಅದು ಕೆಲಸ ಮಾಡಿ ನಾವು KHPಗೆ ಹ್ಯಾಂಡ್ ಓವರ್ ಮಾಡಿದ್ದೀವಿ ಸಭಾಧ್ಯಕ್ಷರೇ. ಅದಾದಮೇಲೆ ಈಗ ನಮ್ಮ ಮಧು ಅವ್ರು ಕೇಳಿದ್ರು ಎಷ್ಟು ಸೈಟ್ಗಳಿದ್ದಾವೆ, ಎಷ್ಟು ಮನೆಗಳಿದ್ದಾವೆ ಅಂತ. 1464 ಸೈಟ್ಸ್ ಇದ್ದಾವೆ ಮತ್ತು ಅದ್ರ ಜೊತೆಯಲ್ಲಿ 234 ಮನೆಗಳಲ್ಲಿ ನಿರ್ಮಾಣ ಆಗಿರ್ತವೆ ಸಭಾಧ್ಯಕ್ಷ. ಸುಮಾರು 1248 ಜನ ಆ ಬಡಾವಣೆಯಲ್ಲಿ ವಾಸ ಮಾಡ್ತಾ ಇದ್ದಾರೆ ಸಭಾಧ್ಯಕ್ಷರೇ. ಅದಾದಮೇಲೆ ಈ ನೀರಿನ ಗುಣಮಟ್ಟ ಕರೆಕ್ಟ್ ಇದೆಯಾ ಅಂತ ಕೇಳಿದ್ದಾರೆ ಸಭಾಧ್ಯಕ್ಷರೇ. ನೀರಿನ ಗುಣಮಟ್ಟವನ್ನು ಕಾಲ ಕಾಲಕ್ಕೆ ನಾವಲ್ಲಿ ಟೆಸ್ಟ್ ಮಾಡ್ತಾ ಇದ್ದೀವಿ ಸಭಾಧ್ಯಕ್ಷರೇ. ಸದರಿ ಈಗ ಹೊಸ ಪ್ರಶ್ನೆ ಏನು ಸಭಾಧ್ಯಕ್ಷರೇ, ಈಗ ಹೊಸ ಈಗ ಸಮಸ್ಯೆ ಆಗಿದೆಯಲ್ಲ, ಇದು ಯಾವ ಕಾಲಮಿತಿ ಒಳಗಡೆ ಮುಗಿಸ್ತೀರಿ ಅಂತ ಕೇಳಿದ್ದಾರೆ ಸಭಾಧ್ಯಕ್ಷರೇ. ನಾವು ಅವ್ರು ದುಡ್ಡು ಕೊಟ್ಟಿದ್ದಕ್ಕೆ ನಾವು ಕೆಲಸ ಮಾಡಿಕೊಟ್ಟಿದ್ದಾಯ್ತು ಸಭಾಧ್ಯಕ್ಷರೇ. ಹೊಸ ಕೆಲಸ ಮಾಡಬೇಕು ಅಂದರೆ 2022 ದರಪಟ್ಟಿ ಅಂತ ಸುಮಾರು 64 ಲಕ್ಷ ಅಂದಾಜು ಪಟ್ಟಿ ತಯಾರಿಸಿ 2022ರಲ್ಲಿ ನಗರಸಭೆಗೆ ಕೊಟ್ಟಿದ್ದೀವಿ ಸಭಾಧ್ಯಕ್ಷರೇ. ಆದರೆ ಈವರೆಗೂ ಅವರು ಯಾವುದೇ ದುಡ್ಡು ಕೊಟ್ಟಿಲ್ಲ ಸಭಾಧ್ಯಕ್ಷ. ಅವ್ರು ದುಡ್ಡು ಕೊಟ್ಟಿಲ್ಲ, ನಾವು ಕೆಲಸ ಮಾಡೋಕ್ಕಾಗಿಲ್ಲ ಸಭಾಧ್ಯಕ್ಷರೇ. ಕೊನೆಯದಾಗಿ ಏನು ಹೇಳಕ್ಕೆ ಬಯಸ್ತೀನಿ ಸಭಾಧ್ಯಕ್ಷರೇ, ಈ KHB ಬಡಾವಣೆಯಲ್ಲಿ ಹೊಸದಾಗಿ ವಿತರಣಾ ಕೊಳವೆ ಮಾರ್ಗಗಳನ್ನು ಅಳವಡಿಕೆ ಮಾಡಲಿಕ್ಕೆ ಮತ್ತು ಸರ್ವೆ ಈಗಾಗಲೇ ನಾವು ಮುಗಿಸಿದ್ದೀವಿ ಸಭಾಧ್ಯಕ್ಷರೇ. ಇದನ್ನೆಲ್ಲ ಮಾಡಲಿಕ್ಕೆ ಒಳಚರಂಡಿ ಮಂಡಳಿಯಿಂದ ಸುಮಾರು 3.5 ಕೋಟಿ ರೂಪಾಯಿಗಳ ಅಂದಾಜು ಪಟ್ಟಿ ತಯಾರಿಸಿ 18/6/2024 ಪೌರಾಯುಕ್ತರಿಗೆ ನಗರಸಭೆಗೆ ಕೊಟ್ಟಿದ್ದೀವಿ ಸಭಾಧ್ಯಕ್ಷರೇ. ಅವ್ರು ಆ ದುಡ್ಡು ಕಟ್ಟಿದ ಮೇಲೆ ಆ ಉಳಿದಿದ್ದ ಕೆಲಸ ಮಾಡಲಿಕ್ಕೆ ನಾವು ಪ್ರಯತ್ನ ಪಡ್ತೀವಿ ಸಭಾಧ್ಯಕ್ಷರೇ. ಆಮೇಲೆ ಮಾಡ್ಕೊಡ್ತೀವಿ ಸಭಾ.
ಸಭಾಪತಿಗಳ, ಈಗ ಇವರು.
ಈ ಇದರಲ್ಲಿ 16 ಜನ ರೈತರ 60 ಎಕರೆ ಜಮೀನು ಭೂಮಿಯನ್ನು ವಶಪಡಿಸಿಕೊಂಡಿರ್ತಕ್ಕಂಥದ್ದು. ಇವರು 60 ಜನ ರೈತರು ಕೂಡ, 16 ಜನ ರೈತರು ಕೂಡ ನ್ಯಾಯಾಲಯಕ್ಕೂ ಕೂಡ ಹೋಗಿರ್ತಕ್ಕಂಥದ್ದು ಆವಾಗ. ಯಾಕಂದರೆ ಬಹಳ ಕಡಿಮೆ ದರವನ್ನು ನಿಗದಿ ಮಾಡಿದ್ದಾರೆ. ಈ ಮಾನ್ಯ ಸಭಾಪತಿ, 16 ಜನ ಇವತ್ತು ಬೀದಿ ಪಾಲಾಗಿದ್ದಾರೆ.
82ರಲ್ಲಿ 87ರಲ್ಲಿ ಪ್ರಾರಂಭ ಆಗಿರ್ತಕ್ಕಂಥ ಈ ಕಾರ್ಯ ಇಲ್ಲಿವರೆಗೂ ಆ ರೈತರಿಗೆ ಪರಿಹಾರನೂ ಇಲ್ಲ, ಮತ್ತೆ ಅವರಿಗೆ ಪರ್ಯಾಯ ಭೂಮಿ ವ್ಯವಸ್ಥೆನೂ ಇಲ್ಲ. ಯಾಕೆಂದ್ರೆ ಮಾನ್ಯ ಸಚಿವರು ಉತ್ತರದಲ್ಲಿ ಹೇಳಿದ್ದಾರೆ, ನ್ಯಾಯಾಲಯದಲ್ಲಿ ಇರೋದ್ರಿಂದ ನ್ಯಾಯಾಲಯದ ಆದೇಶದವರೆಗೆ ಮೇರೆಗೆ ಅವರಿಗೆ ಒಂದು ಸೈಟ್, ಸಾಮಾನ್ಯ ಜನರಿಗೆ ಆ ಸೈಟ್ ಹೆಂಗೆ ಕೊಡ್ತೀರಾ ಅದೇ ದರದಲ್ಲಿ ಕೊಡ್ರಿ, ಮತ್ತೆ ಅವರಿಗೆ ಕೊಡಬೇಕಾಗಿರ್ತಕ್ಕಂಥ ಹಣನೂ ಕೂಡ ಕೋರ್ಟಲ್ಲಿ ಡೆಪಾಸಿಟ್ ಮಾಡಿದ್ವಿ ಅಂತ ಕೂಡ ಉತ್ತರ ಹೇಳ್ತಾರೆ. ಮಾನ್ಯ ಸಭಾಪತಿಯವರೇ, ಇದು 16 ಜನ ರೈತರಿಗೆ ಬಹಳ ಅನ್ಯಾಯ ಆಗಿರ್ತಕ್ಕಂಥದ್ದು. ಯಾಕಂದ್ರೆ ಈಗ ಆ ಭೂಮಿ, ಆ ಜಾಗ ಒಂದು ಗುಂಟೆಗೆ ಆ ಜಾಮಿಗೆ ನೂರಾರು ಕೋಟಿಯ ಬೆಲೆ ಬಾಳುವಂತಹ ಬೈಪಾಸಲ್ಲಿ ರಸ್ತೆ ಮಾಡಬೇಕು ಅಂತ ಆ ಸರ್ಕಾರದಿಂದ ಆ ಜಮೀನನ್ನ ತಗೋಬೇಕು ಅಂತ ಹೇಳ್ಬಿಟ್ಟು ತೀರ್ಮಾನ ಮಾಡಿ ಬಹಳ ದೊಡ್ಡ ಒಂದು ರಸ್ತೆಯನ್ನು ಮಾಡಿ ಅವರು ಆ ರೈತರಿಗೆ ಅನ್ಯಾಯವನ್ನು ಮಾಡಿದ್ದಾರೆ. ಇದಕ್ಕೆ ಅವ್ರಿಗೆ ಸರಿಯಾದ ರೀತಿಯಲ್ಲಿ ಪರಿಹಾರ ಫಿಕ್ಸ್ ಆಗಲಿಲ್ಲ. ಮತ್ತು ಅವ್ರು ನ್ಯಾಯಾಲಯಕ್ಕೆ ಹೋದಾಗ ಅರ್ಬನ್ ಡೆವಲಪ್ಮೆಂಟ್ ವತಿಯಿಂದ ಅಧಿಕಾರಿಯವರು ನ್ಯಾಯಾಲಯ ಅವರಿಗೆ ಸಹಾಯ ಮಾಡಬೇಕು ಅಂತ ಹಂತದಲ್ಲಿ ಇರಬೇಕಾದ್ರೆ 2021ರಲ್ಲಿ ನ್ಯಾಯಾಲಯನೂ ಹೆಲ್ಪ್ ಮಾಡ್ಬೇಕಂತ ಇರಬೇಕಾದ್ರೆ ಆರು ಈ ಜೊತೆಗೆ ಇರ್ತಕ್ಕಂಥ ಅಧಿಕ ಇವರು ವಕೀಲರಿಗೆ ಅವರು ಮನವೊಲಿಸಿ ಅವ್ರ ಪರವಾಗಿ ಹೇಳುವ ಒಂದು ಹೇಳಿಕೆ ತಗೊಳ್ಳುವ ಮೂಲಕ.
168 ಎಕರೆ 20 ಗುಂಟೆ ಏನು KIADB ಕೊಟ್ಟಿದ್ದಾರೆ, ಅದು ಕೆಲವು ಕಂಪನಿಗಳಿಗೆ ಕೊಟ್ಟಿದ್ದಾರೆ. ಆ ಕಂಪನಿಗಳು ಕೊಡ್ತಕ್ಕಂಥ ಸಂದರ್ಭದಲ್ಲಿ ಕಡಿಮೆ ವೆಚ್ಚದಲ್ಲಿ ಕೊಟ್ಟಿದ್ದಾರೆ ಅಂತಿತ್ತು, ಆದರೆ ಯಾವುದೇ ಕಂಪನಿಗಳು ಕೊಟ್ಟಿಲ್ಲ ಅಂತ ಉತ್ತರ ಕೊಟ್ಟಿದ್ದಾರೆ. ಇನ್ನು ಉಳಿದಂಗೆ ಕೋಲಾರ ಜಿಲ್ಲೆಯಲ್ಲಿ ಈಗಾಗಲೇ KIADBಗೆ ಇಂಡಸ್ಟ್ರೀಸ್ ಮಾಡ್ತಕ್ಕಂಥ ಉದ್ದೇಶಕ್ಕೆ ಎಲ್ಲೆಲ್ಲಿ ಜಮೀನುಗಳನ್ನು ಮಂಜೂರು ಮಾಡಿದ್ರು, ಎಲ್ಲೆಲ್ಲಿ ಅಲಾಟ್ ಆಗಿದೆ, ಮತ್ತೆ ಉಳಿಕೆ ಇರ್ತಕ್ಕಂಥ ಜಮೀನೇನು ವೇಕೆಂಟ್ ಏನಿದೆ ಅಂತ ಕೇಳಿದ್ದೆ. ಆದರೆ ಮಾಹಿತಿ ಕೊಟ್ಟಿದ್ದಾರೆ, ಬಟ್ ಅದು ತಾಳೆ ಆಗ್ತಿಲ್ಲ ಮನೆ ಮಂತ್ರಿಗಳೇ. ಈಗೇನು KIADBಗೆ ಅಲಾಟ್ ಆಗಿತ್ತು ಜಮೀನು, ಉದಾಹರಣೆಗೆ ನರಸಾಪುರ ಲಾಸ್ಟ್ ಪೇಜಲ್ಲಿದೆ, 700 ಎಕರೆ 75, 700.775 ಎಕರೆ ಮಂಜೂರಾಗಿತ್ತು ಅಂತ ಹೇಳ್ತಾರೆ, ಅಕ್ವೈರ್ ಮಾಡಿದ್ವಿ ಅಂತಾರೆ. ಅಲಾಟ್ ಆಗಿರೋದು 413.88 ಎಕರೆ, ಉಳಿಕೆ ಬರೀ 22 ಎಕರೆ ಅಂತ ಹೇಳ್ತಾರೆ. ಆದ್ರೆ ಉಳಿಕೆ 700 ಎಕರೆಯಲ್ಲಿ 413 ಮೈನಸ್ ಮಾಡಿದ್ರೆ 286 ಆಗ್ತದೆ. ಈ ತರ ಏನು ಅವ್ರು ಟೇಬಲ್ ಕೊಟ್ಟಿದ್ದಾರೆ, ಅಕ್ವೈರ್ ಆಗಿರೋದೇನು, ಅಲಾಟ್ ಆಗಿರೋದೇನು, ವೇಕೆಂಟ್ ಇರೋದೇನು, ಯಾವುದಕ್ಕೂ ಒಂದಕ್ಕೊಂದು ತಾಳೆ ಇಲ್ಲ. ಇದೆಲ್ಲವನ್ನ ನಾನು ಕ್ಯಾಲ್ಕುಲೇಟ್ ಮಾಡಿ ನೋಡಿದ್ರೆ ಸುಮಾರು 1485 ಎಕರೆ ಉಳಿಕೆ ಇದೆ. ಇದಾಗಿಯೂ ಕೂಡ ಈಗ ಮತ್ತೆ ತಾವು ಸುಮಾರು 4 ಕಡೆ, ಮಾಲೂರು ತಾಲೂಕಿನಲ್ಲಿ ಸುಮಾರು 2 ಕಡೆ, ಬಾವನಹಳ್ಳಿ ಮತ್ತು ಶಿವಾರಪಟ್ಟಣ, ಶ್ರೀನಿವಾಸಪುರ ತಾಲೂಕಿನಲ್ಲಿ ಒಂದು ಕಡೆ ಎದುರೂರು ಮತ್ತು ಕೋಲಾರ ತಾಲೂಕಿನ ವೇಮಗಲ್ನ 3ನೇ ಹಂತ ಅಂತೇಳಿ ಮತ್ತೆ 3638 ಎಕರೆ ಅಕ್ವೈರ್ ಮಾಡಿದ್ದೀವಿ. ಅಂದ್ರೆ ಈಗಾಗಲೇ ಅಕ್ವೈರ್ ಮಾಡಿ ಅಲಾಟ್ ಆಗದೆ ಉಳಿದಿರತಕ್ಕಂಥ ಜಮೀನು 1500 ಎಕರೆ ಇದೆ.
ಮತ್ತೆ ಈಗ 3600 ಎಕರೆ ಜಮೀನನ್ನ ಮತ್ತೆ ನೀವು ಅಕ್ವೈರ್ ಮಾಡೋದಕ್ಕೆ ಹೋಗಿದ್ರಿ. ಅಂದ್ರೆ ಈಗ ಅಲಾಟ್ ಆಗಿರೋದನ್ನೇ ಅಲ್ಲ, ಅಕ್ವೈರ್ ಮಾಡೋದನ್ನೇ ನೀವು ಅಲಾಟ್ ಮಾಡದೆ ಉಳಿಸ್ಕೊಂಡು ಮತ್ತೆ ಅಕ್ವೈರ್ ಮಾಡ್ತಕ್ಕಂಥ ಉದ್ದೇಶ ಏನು? ಮತ್ತೆ ನಾನು ಹಿಂದೆ ಕೂಡ ಪ್ರಶ್ನೆ ಕೇಳಿದ್ದೆ, ರೈತರ ಜಮೀನನ್ನು ಅಕ್ವೈರ್ ಮಾಡ್ತೀರಿ, ರೈತರ ಜಮೀನ್ ಬಿಟ್ಕೊಡ್ತಾರೆ, ಜಮೀನ್ ಕಳ್ಕೊಳ್ತಾನೆ. ಆದ್ರೆ ಜಮೀನ್ ಕಳ್ಕೊಂಡಂತವ್ರಿಗೆ ಅಲ್ಲಿ ಬಂದಂತ ಕಂಪನಿಗಳಲ್ಲಿ ಉದ್ಯೋಗ ಕೊಡ್ತಾ ಇಲ್ಲ. ಕೊಡ್ತಾ ಇರ್ತಕ್ಕಂಥ ಉದ್ಯೋಗ ಕೂಡ ಅಲ್ಲಿ ಸ್ವೀಪರ್ ಕೆಲಸ ಮತ್ತೆ ಈ ತರ ಕ್ಲಾಸ್ ಡಿ ಮತ್ತು 3 ಇವೆಲ್ಲ ಕೊಡ್ತಾ ಇದ್ದಾರೆ. ಅದ್ರ ಬಗ್ಗೆ ಕೂಡ ತಾವು ಗಮನ ಹರಿಸಬೇಕು ಅಂತ ಕೂಡ ಹಿಂದೆ ಪ್ರಶ್ನೆ ಕೇಳಿದ್ದೆ. ಮತ್ತೆ ಅದಕ್ಕೆ ಸಭೆ ಕರೆದು ಅದರ ಬಗ್ಗೆ ಮಾತಾಡ್ತೀವಿ ಅಂತ ಕೂಡ ಹೇಳಿದ್ರಿ. ಅದನ್ನು ಕೂಡ ತಾವು ಇನ್ನೂ ಕೂಡ ಮಾಡ್ಲಿಲ್ಲ. ಈ ರೀತಿ ರೈತರ ಜಮೀನನ್ನ ಅಕ್ವೈರ್ ಮಾಡಿಕೊಂಡು ಅವ್ರಿಗೆ ದುಡ್ಡು ಕೊಟ್ರೆ ಆ ದುಡ್ಡಿಂದ ಅವ್ರು ಏನು ಮಾಡಕ್ ಸಾಧ್ಯ ಇಲ್ಲ. ದುಡ್ಡಿರ್ತದೆ ಮತ್ತೆ ಕಳ್ಕೊಳ್ತಾರೆ, ಆದ್ರೆ ಅವ್ರಿಗೆ ಉದ್ಯೋಗನೂ ಸಿಗ್ತಾ ಇಲ್ಲ. ಮತ್ತೆ ಈ ರೀತಿ ಅಕ್ವೈರ್ ಆಗಿರೋ ಜಮೀನು ಉಳಿಕೆ ಇದ್ರು ಕೂಡ ಮತ್ತೆ ಅಕ್ವೈರ್ ಮಾಡಕ್ ಹೋಗಿದ್ರಿ. ಒಂದ್ ರೀತಿ ಇದು ಪರೋಕ್ಷವಾಗಿ ಲೈಸೆನ್ಸ್ಡ್ ರಿಯಲ್ ಎಸ್ಟೇಟ್ ಮಾಡ್ದಂಗೆ ಆಗ್ತದೇನೋ ಅಂತೇಳಿ ನನ್ನ ಭಾವನೆ.
ಉತ್ತರ ಹೇಳಿ ಸಚಿವರು.
ಮಾನ್ಯ ಸಚಿವರು ಉತ್ತರ ಕೊಡ್ಬೇಕು.
ಸಭಾಪತಿಗಳೇ, ಮಾನ್ಯ ಸದಸ್ಯರು ಈಗ ಹೇಳಿದ್ರು ನರ್ಸಾಪುರ್ ವಿಚಾರದಲ್ಲಿ 700 ಎಕರೆಗಳನ್ನ.
ಅದ್ಯಾಕೆ ಸರ್?